ನನ್ ಗೊತ್ತಿಲ್ಲ ಕೇಳ್ಕೊಂಡು ಮಾತಾಡ್ತೀನಿ ನೋಡಪ್ಪ ನಾವು ಮಾಡಿರೋದು ಯಾವುದೇ ಪರ್ಮಿಷನ್ ತಗೋ ಇದು ಹಿಂದೇನೆ ಮಾಡಿತ್ತು ಜಗದೀಶ್ ಶೆಟ್ಟಿ ಇರುವಾಗಲೇ ಮಾಡಿತ್ತು ಅದನ್ನು ರಿಪೀಟ್ ಮಾಡಿದ್ದೀವಿ ಅಷ್ಟೇ ಜಗದೀಶ್ ಶೆಟ್ಟಿ ಯಾಕೆ ಮಾಡಿದ್ದಾಗ ಯಾಕೆ ಮಾಡ್ಲಿಲ್ಲ ಯಾಕ್ರಿ ಮಾಡ್ಲಿಲ್ಲ ವಿರೋಧನ ಟಾರ್ಗೆಟ್ ಆರ್ ಎಸ್ ಎಸ್ ಅಲ್ವೇ ಇಲ್ಲ ಎನಿ ಆರ್ಗನೈಸೇಷನ್ ಬಿಜೆಪಿ ಹೆವಲು ರಾಜಕಾರಣನೇ ಮಾಡೋದು ಇನ್ನೇನು ಬಿಟ್ಟು ಬೇರೆ ಏನ್ ಮಾಡಕ್ ಬರ್ತದೆ

ಯಶಸ್ವಿ ಆಗಿದೆ ಮತ್ತೆ ಸಾವಿರದ ಮುನ್ನೂರು ಜನ ಕೆಲಸ ಸಿಕ್ಕಿದೆ ಮತ್ತೆ ಬೇರೆ ಬೇರೆ ಜಿಲ್ಲೆಗಳನ್ನ ಮಾಡ್ತಾರೆ ಬರೀ ಮೈಸೂರು ಜಿಲ್ಲೆಗಳಲ್ಲೂ ಮಾಡ್ತೀವಿ ಬೇರೆ ಜಿಲ್ಲೆಗಳಲ್ಲಿ ಎಲ್ಲಾ ಜಿಲ್ಲೆಗಳಲ್ಲೂ ಮಾಡ್ತೀವಿ